ಹಾಯ್, ಹೆಲೋ, ನಮಸ್ತೆ. Bigg boss ಕನ್ನಡ ಸೀಸನ್ 11ರ ಸ್ಪರ್ಧಿಗಳಂತೂ ಸದ್ಯ ಸಖತ್ ಟ್ರೆಂಡಿಂಗ್ನಲ್ಲಿದ್ದಾರೆ. ಎತ್ತ ನೋಡಿದ್ರೂ Bigg boss ಸ್ಪರ್ಧಿಗಳದ್ದೇ ಸದ್ದು. ಅದರಲ್ಲೂ ಸ್ಪರ್ಧಿಗಳು ಒಬ್ಬೊಬ್ಬರಾಗಿಯೇ ಮದುವೆ ಬಗ್ಗೆ ಗುಡ್ ನ್ಯೂಸ್ ಕೊಡ್ತಿದ್ರು. ಸದ್ಯ ಉಗ್ರಂ ಮಂಜು ಅವರ ಅಭಿಮಾನಿಗಳಿಗೆ ಇವರ ಮದುವೆಯದ್ದೇ ಚಿಂತೆಯಾಗಿತ್ತು. ಹೀಗಿರುವಾಗ ಉಗ್ರಂ ಮಂಜು ಬಾಳಿಗೆ ಹೊಸ ಹುಡುಗಿ ಕಮಿಂಗ್ ಸೂನ್ ಅಂತ ಇತ್ತೀಚೆಗೆ gowthamijadhav ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ರು. ಅಲ್ಲಿಂದ ಉಗ್ರಂ ಮಂಜುಗೆ ಹುಡುಗಿ ಸಿಕ್ಕಿದ್ರ, ಹಾಗಾದ್ರೆ ಮದುವೆ ಯಾವಾಗ ಅನ್ನೋದು ಅವರ ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಈ ಬಗ್ಗೆ ಉಗ್ರಂ ಮಂಜು ಇದೀಗ ರಿಯಾಕ್ಟ್ ಮಾಡಿದ್ದಾರೆ. ಇದೀಗ ಮದುವೆ ವಿಚಾರ ಎಲ್ಲಿಗೆ ಬಂತು ಅನ್ನೋದ್ರ ಬಗ್ಗೆ ಉಗ್ರಂ ಮಂಜು ಮಾತನಾಡಿದ್ದಾರೆ. ಕಲಾವಿದರಾಗಿ ನಮಗೆ ವರವೋ ಅಥವಾ ಶಾಪವೋ ಗೊತ್ತಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ Bigg boss ಶೋ ನೋಡ್ತಾರೆ. ಆದರೆ ಮನೆ ಬಾಡಿಗೆ ಕೊಡಬೇಕಾದ್ರೆ ಸಿನಿಮಾದವರ ಅಂತ ಯೋಚನೆ ಮಾಡ್ತಾರೆ. ನಮ್ಮದು ತಿಂಗಳಿಗೆ ಇಷ್ಟು ಸಂಭಾವನೆ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಸಾಫ್ಟ್ವೇರ್, ಟೀಚರ್ ಹೀಗೆ ಬೇರೆ ಬೇರೆ ಫೀಲ್ಡ್ನಲ್ಲಿರುವವರಿಗೆ ತಿಂಗಳಿಗೆ 50,000 ಅಥವಾ 1 ಲಕ್ಷ ರೂಪಾಯಿ ಸಂಬಳ ಬಂದೇ ಬರುತ್ತೆ ಅನ್ನೋದು ಗ್ಯಾರಂಟಿ ಇರುತ್ತೆ ಅಂದಿದ್ದಾರೆ ಉಗ್ರಂ ಮಂಜು. ಮುಂದುವರೆದು, ಕೆಲವೊಮ್ಮೆ ಎಲ್ಲವೂ ರೆಡಿಯಾಗಿ ನಂತರ ಸಿನಿಮಾ ಪೋಸ್ಟ್ಪೋನ್ ಆಗ್ಬಿಡುತ್ತೆ. 2-3 ತಿಂಗಳು ಸಿನಿಮಾನೇ ಇರೋದಿಲ್ಲ. ನಾವು ಹೆಣ್ಮಕ್ಳನ್ನ ಕೊಡಬೇಕಾದ್ರೆ ಯೋಚನೆ ಮಾಡ್ತೀವಿ. ಅದೇ ರೀತಿ ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ. ಸದ್ಯಕ್ಕೆ ಮನೆಯಲ್ಲಿ ಹುಡುಗಿ ಬಗ್ಗೆ ಹುಡುಕಾಟದಲ್ಲಿ ಇದೆ, ಹುಡುಗಿಯನ್ನ ಹುಡುಕ್ತಾ ಇದ್ದಾರೆ ಅಂತ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಉಗ್ರಂ ಮಂಜು ಹೇಳ್ಕೊಂಡಿದ್ದಾರೆ. ಇನ್ನು ಉಗ್ರಂ ಮಂಜು ಬಾಳಿಗೆ ಹೊಸ ಹುಡುಗಿ ಶೀಘ್ರದಲ್ಲಿ ಬರಲಿದ್ದಾರೆ ಅಂತ gowthamijadhav ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಒಂದು ವಿಡಿಯೋನ ಹಂಚಿಕೊಂಡಿದ್ರು. ಈ ವಿಡಿಯೋ ಸಖತ್ ವೈರಲ್ ಆಗಿತ್ತು. ಅಂದಹಾಗೆ ಉಗ್ರಂ ಮಂಜು ಮದುವೆಯಾಗಲಿದ್ದಾರಾ, ಹಾಗಾದ್ರೆ ಹುಡುಗಿ ಯಾರು ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿತ್ತು. ಉಗ್ರಂ ಮಂಜು ಅವರು Bigg boss ಕನ್ನಡ ಸೀಸನ್ 11ರ ಮೂಲಕ ಸಖತ್ ಫೇಮಸ್ ಆಗಿದ್ರು. kiccha Sudeep ಅಭಿನಯದ ಮ್ಯಾಕ್ಸ್ ಸಿನಿಮಾದಲ್ಲಿ ಉಗ್ರಂ ಮಂಜು ನಟಿಸಿದ್ರು. ಅವರು ದೊಡ್ಡ ಮನೆಯಲ್ಲಿರುವಾಗಲೇ ಸಿನಿಮಾ ತೆರೆ ಕಂಡಿತ್ತು. ಸದ್ಯ kiccha Sudeep ಅವರ ಅಳಿಯ ಸಂಚಿತ್ ಸಂಜೀವ್ ನಟನೆಯ ಮ್ಯಾಂಗೋ ಪಚ್ಚ ಸಿನಿಮಾದಲ್ಲಿ max Manju ನಟಿಸುತ್ತಿದ್ದಾರೆ.